Welcome to Hema Nagaraj Vlogs. ನಾನು ಹೇಮಾ. ಇವತ್ತಿನ ಈ ವಿಡಿಯೋ ಮಾಡ್ತಿರೋದು ಎಲ್ಲ ಹೆಂಗಸರಿಗೆ ಡೆಡಿಕೇಟ್ ಮಾಡ್ತಾ ಇದ್ದೀನಿ. ಯಾಕೆ ಅಂತೀರಾ? ಎಲ್ಲ ಹೆಂಗಸರಿಗೆ ಇವತ್ತೊಂದು ಸಿಹಿ ಸುದ್ದಿ. ಏನಪ್ಪ ಸಿಹಿ ಸುದ್ದಿ ಅಂದರೆ, ನಮ್ಮ ಕೆನರಾ ಬ್ಯಾಂಕ್ ಶಾಖೆಯಿಂದ ಎಲ್ಲ ಹೆಂಗಸರಿಗೆ ಒಂದು ಅತಿ ಅದ್ಭುತವಾದ ಒಂದು ಗಿಫ್ಟ್ ಅಂತಲೇ ಹೇಳ್ಬೋದು, ಒಂದು ಕೊಡುಗೆ ಅಂತಲೇ ಹೇಳ್ಬೋದು. ಇದನ್ನು ಏನು ಅಂತೀರಾ? ಅದನ್ನು ಹೇಳ್ತೀನಿ ಬನ್ನಿ. ಅಕಸ್ಮಾತ್ ನಿಮ್ಮ ಹತ್ರ ಏನಾದ್ರು ಕೆನರಾ ಬ್ಯಾಂಕಲ್ಲಿ ಅಕೌಂಟ್ ಇದ್ದರೆ ನಿಮಗೆ ಬಂಪರ್ ಗ್ಯಾರಂಟಿ. ಅಕಸ್ಮಾತ್ ಇವಾಗ ಕೆನರಾ ಬ್ಯಾಂಕಲ್ಲಿ ಅಕೌಂಟ್ ಇಲ್ಲ, ನೀವು ಅಕೌಂಟ್ನ ಓಪನ್ ಮಾಡ್ಬೋದು. ಯಾವ ರೀತಿ ಅಂತ ನಾನು ಹೇಳ್ತೀನಿ, ಓಕೆನಾ? ಸೊ ಈಗ ಕೆನರಾ ಬ್ಯಾಂಕ್ ಅವರು ಥ್ರೂ ಔಟ್ ನಮ್ಮ ಭಾರತದಲ್ಲೆಲ್ಲ ಈ ಶಾಖೆ ಅಂದರೆ ಈ ಬೆನಿಫಿಟ್ನ ಓಪನ್ ಮಾಡಿದ್ದಾರೆ. ಎಲ್ಲ ಅಕೌಂಟ್ ಹೋಲ್ಡರ್ಸ್ಗೂ ಇದು ಕೆನರಾ ಬ್ಯಾಂಕಲ್ಲಿ ಯಾರ್ಯಾರು ಅಕೌಂಟ್ ಇಟ್ಕೊಂಡಿದ್ದಾರೋ ಅವ್ರಿಗೂ ಅನ್ವಯಿಸುತ್ತೆ. ಇದೆಲ್ಲ ಎಸ್ಪೆಷಲಿ ಫಾರ್ ಲೇಡೀಸ್, ಓಕೆನಾ? ಮತ್ತು ಇವಾಗ ನಮ್ಮ ಹತ್ರ ಅಕೌಂಟ್ ಇಲ್ಲ ಅಂದರೂ ಅವರು ಸಹ ಓಪನ್ ಮಾಡ್ಬೋದು ಕೆನರಾ ಬ್ಯಾಂಕಲ್ಲಿ. ಏನು ಅಂತ ನಾನು ನಿಮ್ಗೆ ಹೇಳ್ತೀನಿ. ಇದೊಂದು ಬಂಪರ್ ಆಫರು. ದಯವಿಟ್ಟು ಅಕಸ್ಮಾತ್ ಈ ಆಫರ್ ನೀವೇನಾದ್ರು ಬ್ಯಾಂಕ್ ಹೋಲ್ಡರ್ ಆದರೆ ದಯವಿಟ್ಟು ಅದ್ರ ಬಗ್ಗೆ ಇನ್ಫಾರ್ಮೇಷನ್ ತಗೊಳ್ಳಿ. ಪ್ರತಿಯೊಬ್ಬ ಎಂಪ್ಲಾಯಿನೂ ಕೆನರಾ ಬ್ಯಾಂಕಲ್ಲಿ ಕೆಲಸ ಮಾಡೋರು ಪ್ರತಿಯೊಬ್ಬರು ಅದಕ್ಕೆ ಏನೇನು ಬೇಕು ಅಂತ ವ್ಯವಸ್ಥೆ ಮಾಡಿಕೊಡ್ತಾರೆ. ಇದೇನು ಅಂದರೆ ಕೆನರಾ ಬ್ಯಾಂಕ್ ಏಂಜಲ್ ಉಳಿತಾಯ ಖಾತೆ ಅಂತ. ಓಕೆ, ಇದು ಎಲ್ಲ ಲೇಡೀಸ್ಗೂ ಮೀಸಲಿಟ್ಟಿರೋ ಒಂದು ಹೊಸದು ಖಾತೆ. ಇದನ್ನು ಓಪನ್ ಮಾಡಿದ್ದಾರೆ. ಇದರಲ್ಲಿ ಇದರ ಅಡೀಲಿ ನಮಗೆ ಮೂರು ಲಕ್ಷದಿಂದ ಈ ಖಾತೆ ಅಡೀಲಿ ನಮಗೆ ಮೂರಿಂದ ಹತ್ತು ಲಕ್ಷ ರೂಪಾಯಿವರೆಗೂ ಸಾಲ ಕೊಡ್ತಾರೆ. ಇದರಲ್ಲಿ ನಾವು ಯಾವುದೇ ಆಗಲಿ ಡಾಕ್ಯುಮೆಂಟ್ ಆಗಲಿ ಒಡವೆ ಆಗಲಿ ಬೇರೆ ಬ್ಯಾಂಕ್ ಥರ ಇಡೋಂಗಿಲ್ಲ. ಓಕೆ, ಬಟ್ ಇದರಲ್ಲಿ ನಾವು ಇಂಟ್ರೆಸ್ಟ್ ಕಟ್ಟಬೇಕಾಗತ್ತೆ. ಓಕೆನಾ? ವಾರ್ಷಿಕ ಬಡ್ಡಿ ಅಂತ ಇಷ್ಟಿರುತ್ತೆ. ಯಾಕಪ್ಪ ಕೊಡ್ತಾ ಇದ್ದಾರೆ ಪ್ರತಿ ಹೆಂಗಸರಿಗೆ ಇದನ್ನು ಅಂತಂದರೆ, ನೋಡಿ, ಇದು ವಾರ್ಷಿಕ ಬಡ್ಡಿ ಇರುತ್ತೆ ಇದಕ್ಕೆ. ಓಕೆನಾ? ಸುಮ್ಮನೆ ಅಂತ ಕೊಡಲ್ಲ, ಇಂಟ್ರೆಸ್ಟ್ ಇಲ್ಲದೆ ಯಾವ ಬ್ಯಾಂಕು ಕೊಡಲ್ಲ. ಬಟ್ ಈ ಬ್ಯಾಂಕ್ ಕೊಡ್ತಿರೋ ಉದ್ದೇಶ ಏನು ಅಂದರೆ, ಈಗ ಕ್ಯಾನ್ಸರ್ ಪೀಡಿತ ಜನ ಜಾಸ್ತಿ ಆಗ್ತಿದ್ದಾರೆ. ಸೊ ಆ ನಿಟ್ಟಿನಲ್ಲಿ ಒಂದು ಸಹಾಯ ಹಸ್ತ ಆಗಿ ಇವರು ಕೆನರಾ ಬ್ಯಾಂಕ್ ಅವರು ಇದನ್ನು ಸಹಾಯಧನವಾಗಿ ಎಲ್ಲ ಹೆಂಗಸರಿಗೆ ಕೊಡ್ತಾ ಇರೋದು. ಮೂರು ಲಕ್ಷದಿಂದ ಹತ್ತು ಲಕ್ಷದವರೆಗೂ ಇರುತ್ತೆ. ನಾ ಹೇಳ್ದಂಗೆ ನಿಮ್ಮ ಹತ್ರ ಅಲ್ಲಿ ಬ್ಯಾಂಕ್, ನೀವೇನಾದ್ರು ಕೆನರಾ ಬ್ಯಾಂಕ್ ಹೋಲ್ಡರ್ಸ್ ಅಲ್ಲ ಅಂದರೆ ಹೋಗಿ ನೀವು ಫಸ್ಟು ಕೆನರಾ ಬ್ಯಾಂಕ್ ಹೋಲ್ಡ್ ಹೊಸ ಅಕೌಂಟ್ ಓಪನ್ ಮಾಡಬೇಕಾದ್ರೆ ನೀವು ಹೋಗ್ಬಿಟ್ಟು ಹೇಳಬೇಕು ಅವ್ರಿಗೆ, ನೀವು ಈ ಕೆನರಾ ಬ್ಯಾಂಕ್ ಏಂಜಲ್ ಉಳಿತಾಯ ಖಾತೆಗೆ ನಾನು ಅಕೌಂಟ್ ಮಾಡಬೇಕು, ಓಕೆನಾ, ಅದಕ್ಕೆ ನಾನು ಒಂದು ಹೊಸ ಅಕೌಂಟ್ ಓಪನ್ ಮಾಡಬೇಕು ಅಂತ ಹೇಳಬೇಕು. ಓಕೆನಾ? ಇದಕ್ಕೆ ವಾರ್ಷಿಕ ಬಡ್ಡಿ ಇರುತ್ತೆ ಅಂತ ನಮ್ಮ ಅತ್ತೆ ಹೇಳ್ತಾ ಇದ್ದೀನಿ. ಮತ್ತು ಇವಾಗ ನಮ್ಮ ಹತ್ರ ಕೆನರಾ ಬ್ಯಾಂಕ್ ಅಕೌಂಟ್ ಇದೆ, ಆಯಿತಾ? ನಿಮ್ಮ ಹತ್ರ ಅಕೌಂಟ್ ಇದ್ದರೆ ನೀವು ಹೋಗ್ಬಿಟ್ಟು ಅದಕ್ಕೆ ನೀವು ಲೇ ಲಿಂಕ್ ಮಾಡಿಕೊಡ್ತಾರೆ ನಿಮಗೆ. ನೀವು ಹೋಗ್ಬಿಟ್ಟು ಹೇಳಬೇಕು, ನಮಗೆ ಕೆನರಾ ಬ್ಯಾಂಕ್ ಏಂಜಲ್ ಉಳಿತಾಯ ಶಾಖೆಗೆ ನಮಗೆ ಅಕೌಂಟ್ನ ಲಿಂಕ್ ಮಾಡಿಕೊಡಿ, ನಾವು ಮೊದಲೇ ಇಲ್ಲಿ ಅಕೌಂಟ್ ಹೋಲ್ಡರ್ ಅಂದರೆ ನಿಮಗೆ ನಿಮ್ಮ ಇದನ್ನು ಲಿಂಕ್ ಮಾಡಿಕೊಡ್ತಾರೆ. ಓಕೆನಾ? ಈಗ ಯಾವುದೇ ಬ್ಯಾಂಕಲ್ಲಿ ಹೋದರೆ ನಿಮಗೆ ಈ ಹೆಲ್ತ್ ಇದಕ್ಕೆ ಅಂತ ಯಾರೂ ದುಡ್ಡು ಕೊಡಲ್ಲ ನಿಮಗೆ. ಈಗ ಒಂದು ಸಲ ಕ್ಯಾನ್ಸರ್ ಅಂತ ಹಾಸ್ಪಿಟ್ಲಿಗೆ ಹೋದರೆ ನಮಗೆ ಲಕ್ಷಾಂತರ ರೂಪಾಯಿ ಖರ್ಚಾಗುತ್ತೆ. ಆ ನಿಟ್ಟಿನಲ್ಲಿ ಮೂರಿಂದ ಹತ್ತು ಲಕ್ಷ ರೂಪಾಯಿ ಅಂದರೆ ಇದೇನು ಚಿಕ್ಕ ಅಮೌಂಟ್ ಅಲ್ಲ. ಇದರ ಬೆನಿಫಿಟ್ಸು ನಾವು ಪಡಿಬೋದು. ಇದಕ್ಕೆ ಒಂದು ನಾವು ಅಕೌಂಟ್ನ ಕ್ರಿಯೇಟ್ ಮಾಡಬೇಕಾಗತ್ತೆ. ಇಲ್ಲಿ ಯಾವುದೇ ಆಗಲಿ ಒಡ ಒಡವೆ ಇಡೋದಾಗಲಿ, ಇವಾಗ ಬೇರೆ ಅಕ ಬ್ಯಾಂಕಲ್ಲಿ ನಾವು ಸಾಲ ತೊಗೊಳ್ಬೇಕಾದ್ರೆ ಒಡವೆ ಇಡೋದು ಮತ್ತೊಂದು ಇಡೋದು ಅದೆಲ್ಲ ಇರುತ್ತೆ. ಬಟ್ ಇಲ್ಲಿ ಆ ಥರ ಪ್ರೊಸೀಜರ್ ಇಲ್ಲ. ನಿಮ್ಗೆ ಏನಾದ್ರು ಡೌಟ್ ಇದ್ದರೆ ನಿಮ್ಮ ನಿಯರ್ ಬೈ ಕೆನರಾ ಬ್ಯಾಂಕಿಗೆ ಹೋಗ್ಬಿಟ್ಟು ನೀವು ಇದ್ರ ಬಗ್ಗೆ ಡೀಟೇಲ್ಸ್ ತಗೊಳ್ಳಿ.
ಓಕೆನಾ? ಇದು ಎಲ್ಲ ಲೇಡೀಸ್ಗೆ, ಎಲ್ಲ ಹೆಂಗಸರಿಗೆ ಇದು ಕೆನರಾ ಬ್ಯಾಂಕ್ ಅವ್ರು ಮಾಡಿರೋ ಒಂದು ಹೊಸ ಫೆಸಿಲಿಟಿ. ಮತ್ತೆ ಹೇಳ್ತಾ ಇದ್ದೀನಿ, ಕೆನರಾ ಏನ್ ಏಂಜಲ್ ಉಳಿತಾಯ ಖಾತೆ. ಓಕೆನಾ? ನೆಕ್ಸ್ಟ್ ಇನ್ನೊಂದು ಇದೇ ಲೇಡೀಸ್ ವಿಷಯಕ್ಕೆ ಬರಂಗಿದೆ, ಹೆಂಗಸ್ರ ವಿಷಯಕ್ಕೆ ಬರಂಗಿದ್ರೆ, ಇವಾಗ ಹೆಂಗೋ ನಮಗೆ ಗೃಹಲಕ್ಷ್ಮಿ ಯೋಜನೆ ಅಡಿ ನಮ್ಗೆ ಎರಡು ಸಾವಿರ ರೂಪಾಯಿ ಕೊಡ್ತಾ ಇದ್ದಾರೆ ನಮ್ಮ ಕಾಂಗ್ರೆಸ್ ಪಾರ್ಟಿಯವರು ಅಲ್ವಾ? ಸೊ ಈಗ ಅದೇ ಈ ಲೋಕಸಭಾ ಚುನಾವಣೆ ಆದಮೇಲೆ ಹೊಸ ಯೋಜನೆ ಅಂದರೆ ಎಂಟು ಸಾವಿರ ರೂಪಾಯಿ, ಅಂದರೆ ಒಂದು ಲಕ್ಷ ರೂಪಾಯಿ ಒಂದು ಮನೆಗೆ ಅಂತ ಆಯಿತು. ಅಂದರೆ ನಿಮಗೆ ತಿಂಗಳ ಇದು ಮಹಾಲಕ್ಷ್ಮಿ ಸ್ಕೀಮ್ ಕೆಳಗೆ ಯೋಜನೆ ಕೆಳ ಅಡಿಯಲ್ಲಿ ನಿಮಗೆ ನಿಮಗೆ ಎರಡು ಸಾವಿರ ಬರ್ತಿತ್ತಲ್ಲ, ಅದು ಸಪ್ರೇಟ್ ಆಗುತ್ತೆ, ಇದು ಸಪ್ರೇಟ್ ಆಗುತ್ತೆ. ಸೊ ಸೊ ಈ ಮಹಾಲಕ್ಷ್ಮಿ ಯೋಜನೆ ಅಡಿಯಲ್ಲಿ ನಿಮಗೆ ಎಂಟು ಸಾವಿರದ ಮುನ್ನೂರು ರೂಪಾಯಿ ಬರುತ್ತೆ ಒಂದೊಂದು ಕುಟುಂಬಕ್ಕೆ. ಏನಪ್ಪ ಇನ್ನೂ ಬಂದಿಲ್ವಲ್ಲ ಅಂದರೆ, ಫಸ್ಟು ಈ ಲೋಕಸಭಾ ಚುನಾವಣೆ ರಿಸಲ್ಟ್ಸ್ ಎಲ್ಲ ಮುಗಿದೋಗ್ಲಿ, ಸೆಂಟ್ರಲ್ ಏನಾರು ನಮ್ಮ ಕಾಂಗ್ರೆಸ್ ಅವರು ಬಂದರೆ ಸೆಂಟ್ರಲ್ಲಿ ಅವ್ರದ್ದೇ ಆಡಳಿತ ಆದರೆ ಡೆಫಿನೆಟಾಗಿ ಮಹಾಲಕ್ಷ್ಮಿ ಸ್ಕೀಮು ಡೆಫಿನೆಟಾಗಿ ಪ್ರತಿಯೊಬ್ಬರ ಮನೆಗೂ ಸಿಕ್ಕೇ ಸಿಗುತ್ತೆ. ಈಗ ಗೃಹಲಕ್ಷ್ಮಿದು ಹೆಂಗೆ ಸಿಗ್ತಿದೆಯೋ ಇದು ಹಾಗೆ ಸಿಗುತ್ತೆ. ಅಲ್ಲಿ ಎರಡು ಸಾವಿರ ಆದರೆ ಇಲ್ಲಿ ಎಂಟು ಸಾವಿರದ ಮುನ್ನೂರು ರೂಪಾಯಿ. ಓಕೆನಾ? ಎಂಟು ಸಾವಿರ ಅಂತ ಕೆಲವರು ಹೇಳ್ತಾರೆ, ಅಲ್ಲ, ಎಂಟು ಸಾವಿರದ ಮುನ್ನೂರು ರೂಪಾಯಿ ಅಡಿಯಲ್ಲಿ ಒಂದೊಂದು ಮನೆಗೂ ಸಿಗುತ್ತೆ. ಓಕೆನಾ? ಮತ್ತು ಇನ್ನೊಂದು ಯಾಕೆ ತಡ ಆಗ್ತಿದೆ ಅಂದರೆ ಈ ಲೋಕಸಭಾ ಚುನಾವಣೆ ಇರೋದ್ರಿಂದ ತಡ ಆಗ್ತಿದೆ. ಒಂದು ಸಲ ಇದು ಮುಗಿದು ಸೆಂಟ್ರಲಲ್ಲಿ ಏನಾದ್ರು ಕಾಂಗ್ರೆಸ್ ಪಾರ್ಟಿ ಬಂದಾಗ ನಿಮಗೆ ಡೆಫಿನೆಟಾಗಿ ಇದು ಬೆನಿಫಿಟ್ಸು ನಿಮಗೆ ಸಿಗುತ್ತೆ. ಆಮೇಲೆ ಹನ್ನೊಂದು ಕಂತಿನ ಹಣ ಇನ್ನೂ ಗೃಹಲಕ್ಷ್ಮಿದು ಕೆಲವ್ರಿಗೆ ಬಂದಿಲ್ಲ. ಇದು ಈ ತಿಂಗಳು ಕೊನೆಯಲ್ಲಿ ಬರ್ಬೋದು ಅಥವಾ ಬಂದೇ ಬರುತ್ತೆ ಅಂತಲೇ ಹೇಳ್ತೀನಿ. ಸೊ ಇವತ್ತಿಂದು ನಾನು ಲೇಡೀಸ್ಗೋಸ್ಕರನೇ ಮಾಡಿದ್ದು. ಈ ಕೆನರಾ ಬ್ಯಾಂಕ್ದಾಗಲಿ, ಈ ಗೃಹಲಕ್ಷ್ಮಿ ಮಹಾಲಕ್ಷ್ಮಿ ಯೋಜನೆ ಏನು ನಮ್ಮ ಸೆಂಟ್ರಲ್ ಗೌರ್ಮೆಂಟ್ ನಮ್ಮ ಕಾಂಗ್ರೆಸ್ ಅವ್ರು ಹೇಳಿದಾರೋ ವಿಡಿಯೋ ನಾನು ಫುಲ್ಲು ಲೇಡೀಸ್ಗೆ ಡೆಡಿಕೇಟ್ ಮಾಡ್ತಿದ್ದೀನಿ. ಯಾಕೆಂತ ನಾನು ನಿಮ್ಗೆ ಹೇಳ್ತೀನಿ, ಕೆನರಾ ಬ್ಯಾಂಕಿಂದ ಏಂಜಲ್ ಉಳಿತಾಯ ಶಾಖೆ ಆಗಿರ್ಬೋದು, ನಮ್ಮ ಗೃಹಲಕ್ಷ್ಮಿದು ಯೋಜನೆ ಆಗಿರ್ಬೋದು ಅಥವಾ ಮಹಾಲಕ್ಷ್ಮಿ ಯೋಜನೆ ಆಗಿರ್ಬೋದು, ಇದು ಪೂರ ಏನಂದರೆ ಸವಲತ್ತು ನಮ್ಮ ಹೆಂಗಸರು ಪಡ್ಕೊಳ್ಬೇಕು ಅನ್ನೋದಕ್ಕೆ ನಾನು ಇವತ್ತಿನ ವೀಡಿಯೋ ಮಾಡಿದ್ದೀನಿ. ಸೊ ಇವತ್ತಿನ ವೀಡಿಯೋ ಇಲ್ಲೇ ಮುಗಿಸ್ತಾ ಇದ್ದೀನಿ. ಹೊಸಬ್ರು ಯಾರಾದರೂ ಫಸ್ಟ್ ಟೈಮ್ ನನ್ನ ಚಾನಲ್ನ ವಿಸಿಟ್ ಮಾಡಿದ್ರೆ ದಯವಿಟ್ಟು ಆಲ್ ಅಂತ ಸಬ್ಸ್ಕ್ರಿಪ್ಷನ್ ಕೊಡಿ ಅಂತ ಹೇಳ್ತಾ ನಾಳೆ ಇನ್ನೊಂದಷ್ಟು ಒಳ್ಳೆ ಮಾಹಿತಿ ಜೊತೆ ನಿಮ್ಮನ್ನ ಮೀಟ್ ಮಾಡ್ತೀನಿ. ಓಕೆನಾ? ಅಲ್ಲಿವರೆಗೂ ಎಲ್ಲರಿಗೂ ನಮಸ್ಕಾರ. ಬರ್ತೀನಿ.